ಕಾಂಗ್ರೆಸ್ ಸಂಸದ ಶಶಿ ತರೂರ್ ನೇತೃತ್ವದ ಸರ್ವಪಕ್ಷ ಸದಸ್ಯರ ನಿಯೋಗ ಅಮೆರಿಕಕ್ಕೆ ಭೇಟಿ ನೀಡಿದ್ದು ನ್ಯೂಯಾರ್ಕ್ನ ರಾಯಭಾರ ಕಚೇರಿಯಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿತ್ತು ಈ ವೇಳೆ ಸಂಸದ ಶಶಿ ತರೂರ್ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ನೆಲೆಗಳು ಮತ್ತು ಕ್ಷಿಪಣಿ ಉಡಾವಣೆ ಕೇಂದ್ರಗಳ ಮೇಲೆ ಭಾರತ ನಿಖರ ದಾಳಿ ನಡೆಸಿ ಪ್ರತ್ಯುತ್ತರ ನೀಡಿದೆ ಎಂದು ತಿಳಿಸಿದರು ಭಾರತ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಲು ಆಸಕ್ತಿ ಹೊಂದಿಲ್ಲ ಇಪ್ಪತ್ತೊಂದನೇ ಶತಮಾನದ ಜಗತ್ತಿಗೆ ಸಿದ್ಧವಾಗುತ್ತಿರುವ ದೇಶ ತನ್ನ ಆರ್ಥಿಕತೆ ಮತ್ತು ಜನರ ಅಭಿವೃದ್ಧಿಗೆ ಆಸಕ್ತಿ ವಹಿಸುವುದು ಉತ್ತಮ ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ನೀಡುತ್ತಿದ್ದು ಭಾರತದ ನಿಯಂತ್ರಣದಲ್ಲಿ ಇರುವ ಪ್ರದೇಶಗಳನ್ನು ಬಯಸುತ್ತದೆ ಭಯೋತ್ಪಾದನೆ ಮೂಲಕ ಸ್ವಾಧೀನಕ್ಕೆ ಪ್ರಯತ್ನಿಸುತ್ತದೆ ಇದನ್ನು ಎಂದಿಗೂ ಸ್ವೀಕರಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು भयोत्पादन विरुद्ध जगतिक समुदाय परस्पर उगट बल्कि होराट नर्वपक्ष सदस्य नियोगे वाई तो। हम सब एक साथ है इसमें और हमें भी अमेरिका के जैसे दुनिया को एक रिजॉल्व दिखाना चाहिए कि हम बिल्कुल इस किस्म के आतंकवादी आक्रमणों के खिलाफ हैं और हम एक्शन लेंगे और हम शक रहेंगे ನಿಯೋಗದ ಸದಸ್ಯರು ಅಮೆರಿಕದ ಅವಳಿ ಕಟ್ಟಡ ದುರ್ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಶ್ರದ್ಧಾಂಜಲಿ ಸಲ್ಲಿಸಿದರು ಭಯೋತ್ಪಾದನೆಯ ವಿರುದ್ಧದ ಭಾರತದ ಸಂದೇಶವನ್ನು ಜಾಗತಿಕ ಸಮುದಾಯಕ್ಕೆ ಮನದಟ್ಟು ಮಾಡುವ ಉದ್ದೇಶದಿಂದ ಒಟ್ಟು ಏಳು ಸರ್ವಪಕ್ಷ ಸದಸ್ಯರ ನಿಯೋಗಗಳು ವಿವಿಧ ದೇಶಗಳಿಗೆ ಪ್ರವಾಸ ಕೈಗೊಂಡಿವೆ ಎನ್ಸಿಪಿ ಎಸ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ನೇತೃತ್ವದ ಸರ್ವಪಕ್ಷಗಳ ನಿಯೋಗ ದೋಹಾದ ಭಾರತೀಯ ರಾಯಭಾರಿ ಕಚೇರಿಯಲ್ಲಿ ಇರುವ ಮಹಾತ್ಮ ಗಾಂಧೀಜಿ ಅವರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿತು ಬಳಿಕ ನಿಯೋಗ ಕತಾರ್ನ ಶೌರ ಕೌನ್ಸಿಲ್ನ ಡೆಪ್ಯೂಟಿ ಸ್ಪೀಕರ್ ಹಮ್ದಾ ಬಿನ್ ಹಸನ್ ಅಲ್ ಸುಲೈತಿ ಅವರನ್ನು ಭೇಟಿ ಮಾಡಿ ಸಮಾಲೋಚನೆ ನಡೆಸಿತು ಇನ್ನು ದಕ್ಷಿಣ ಕೊರಿಯಾದ ಸಿಯೋಲ್ಗೆ ಭೇಟಿ ನೀಡಿದ ಭಾರತೀಯ ನಿಯೋಗವು ಅಲ್ಲಿನ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕ ಸಲ್ಮಾನ್ ಖುರ್ಷಿದ್ ಮಾತನಾಡಿ ಭಾರತ ವಿಶ್ವಗುರು ಹಾಗೂ ವಿಶ್ವಮಿತ್ರನಾಗ ಬಯಸಿದೆ ಇದೊಂದು ಮಹತ್ತರವಾದ ಜವಾಬ್ದಾರಿಯಾಗಿದ್ದು ಅದನ್ನು ನಿಭಾಯಿಸಬೇಕಿದೆ ಭಯೋತ್ಪಾದನೆಯನ್ನು ನಿರಂತರವಾಗಿ ಎದುರಿಸುತ್ತಿರುವ ದೇಶಗಳಿಗಷ್ಟೇ ಅದರ ತೀವ್ರತೆಯ ಅರಿವಿರಲಿದೆ ಹಾಗಾಗಿ ಭಯೋತ್ಪಾದನೆಯಿಂದ ಬಾಧಿತವಾದ ರಾಷ್ಟಗಳ ಜೊತೆ ವಿಶ್ವವು ಕೈಜೋಡಿಸುವುದರಿಂದ ಇದರ ನಿರ್ಮೂಲನೆ ಸಾಧ್ಯ ಎಂದರು ಿ ಇನ್ ದರ್ಲ್ಡ್ನ್ ಟೋಲ್ಡ್ ದಿ ಹ್ಯಾವ್ ಇಮರ್ಜ್ ಬಿಯಾಂಡ್ ಜಪ್ಯಾನ್ ಆಸ್ ದ ಫಸ್ಟ್ ಲಾರ್ಜೆಸ್ಟ್ ಇಕಾನಮಿ ಈ ನಡುವೆ ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್ ನೇತೃತ್ವದ ಸರ್ವ ಪಕ್ಷಗಳ ನಿಯೋಗ ದೆಹಲಿಯಿಂದ ಫ್ರಾನ್ಸ್ಗೆ ಪ್ರಯಾಣ ಬೆಳೆಸಿತು